ಶಾಹಿಲ್ ಮಂಝಿಲ್ ಸಂಚಿಕೆ 10. ಶಾಹಿಲ್ನ ನಗುಮುಖ ಬೀರುತ್ತಾ ಆದಿಲ್ನ ಕೈಯನ್ನು ಹಿಡಿದುಕೊಂಡು ಹೇಳಿದ, ಆದಿ ನೋಡಿದ್ಯಾ, ನಾನು ಹೇಳಿಲ್ವೇನೋ ನಿನ್ನ ತಾಯಿ ಇಂದಲ್ಲ ನಾಳೆ ನಿನ್ನನ್ನು ಕರೆದುಕೊಂಡು ಹೋಗಲು ಬಂದೇ ಬರುತ್ತಾರೆಂದು. ಇಷ್ಟು ಬೇಗ ಆ ದಿನ ಬರುತ್ತೆ ಎಂದು ನಾನು ಕನಸು ಮನಸಲ್ಲೂ ಕೂಡ ಅಂದುಕೊಂಡಿರಲಿಲ್ಲ. ಇನ್ನು ಮುಂದೆ ನೀನು ತಾಯಿ ಬರುವುದಿಲ್ಲ ಅಂತ ಬೇಸರ ಮಾಡಿಕೊಂಡು ಕುಳಿತುಕೊಳ್ಳುವ ಅವಶ್ಯಕತೆನೇ ಇಲ್ಲ. ಇಂದು ಅವರಾಗಿಯೇ ನಿನ್ನಲ್ಲಿ ಫೋನ್ ಮಾಡಿ ಮಾತಾಡಿದ್ರು ಎಂದಾಗ ನನಗೂ ಹಾಲು ಕುಡಿದಷ್ಟು ಸಂತೋಷವಾಯಿತು ಎಂದು ಹೇಳುತ್ತಾ ಅವನ ಕೈ ಹಿಡಿದು ಕೋಣೆಯೊಳಗೆ ಕರೆದುಕೊಂಡು ಹೋದ. ಕೆಲವು ದಿನಗಳು ಬಿಟ್ಟು ಶಾಹಿಲ್ ತನ್ನ ತಾಯಿಯ ಜೊತೆ ಮಾತನಾಡಲೆಂದು ಗುರುಗಳ ಅನುಮತಿ ಪಡೆದು ತನ್ನ ಮನೆಗೆ ಫೋನ್ ಕರೆ ಮಾಡಿದ. ಶಾಹಿಲ್ ಫೋನ್ ಹಿಡಿದು ಕೆಲವು ಬಾರಿ ರಿಂಗಣಿಸಿದ ನಂತರ ಶಾಹಿಲ್ನ ಅಮ್ಮ ಆ ಕಡೆಯಿಂದ ಕರೆ ಸ್ವೀಕರಿಸಿದರು. ಶಾಹಿಲ್ ತನ್ನ ತಾಯಿಗೆ ಸಲಾಂ ಹಾಕುತ್ತಾ ಮಾತನಾಡಲು ಮುಂದಾದ. ಶಾಹಿಲ್ ಹೇಳಿದ, ಅಮ್ಮ ಈಗ ಅಲ್ಲಿ ಆರಾಮ ತಾನೆ? ಯಾಕಮ್ಮ ಇತ್ತೀಚೆಗೆ ನೀನು ಫೋನೇ ಮಾಡ್ತಿಲ್ಲ, ನನ್ನನ್ನು ಇಷ್ಟು ಬೇಗ ಮರೆತು ಬಿಟ್ಟಿಯಾ ಎಂದು ತಮಾಷೆಗೆ ಅಂದ. ಆ ಕಡೆಯಿಂದ ಶಾಹಿಲ್ನ ಅಮ್ಮ ಆಯಿಷಾದ ಹೇಳಿದರು, ಏಕೋ ಹೀಗೆಲ್ಲ ಮಾತಾಡಿ ಮನಸ್ಸಿಗೆ ನೋವುಂಟು ಮಾಡ್ತೀಯಾ? ಮೊನ್ನೆ ತಾನೇ ಫೋನ್ ಮಾಡಿದ್ನಲ್ಲ, ಅದ್ಯಾರೋ ನಿನ್ನ ಜೊತೆಯಲ್ಲಿ ಕಲಿಯುತ್ತಿರುವ ಹುಡುಗ ಬಂದು ಫೋನ್ ಎತ್ತಿ ನನ್ನಲ್ಲಿ ಮಾತಾಡಿದ, ಆದಿಲ್ ಅಂತೆ. ಪಾಪ ಯಾವ ತಾಯಿ ಹೆತ್ತ ಮಗನೋ ಏನೋ, ಅವನು ನಾನೇ ತಾಯಿ ಅಂತ ತಿಳಿದು ನನ್ನಲ್ಲಿ ತುಂಬಾ ಹೊತ್ತು ಮಾತನಾಡಿದ. ಅವನು ತಾಯಿಯ ಮೇಲಿಟ್ಟಿರುವ ಪ್ರೀತಿ ನೋಡುತ್ತಿದ್ದರೆ ನನಗೆ ಅಳು ಬಂದು ಬಿಡ್ತು ಕಣೋ. ತನ್ನ ತಾಯಿ ಆಡಿದ ಮಾತು ಕೇಳಿ ಶಾಹಿಲ್ಗೆ ಒಂದು ಕ್ಷಣ ಆಶ್ಚರ್ಯವಾಯಿತು. ಹಾಗಾದ್ರೆ ಮೊನ್ನೆ ಆದಿಲ್ ನನ್ನ ತಾಯಿಯ ಜೊತೆ ಮಾತನಾಡಿದ್ದಾ? ಅವನು ನನ್ನ ತಾಯಿಯನ್ನು ಅವನ ತಾಯಿ ಎಂದೇ ನಂಬಿರಬೇಕು ಪಾಪ ಎಂದು ಯೋಚಿಸುತ್ತಾ ಆದಿಲ್ನ ಆಲೋಚನೆಯಲ್ಲಿ ಮುಳುಗಿ ಹೋದ. ಆಯಿಷಾದ ಹೇಳಿದರು, ಶಾಹಿಲ್ ಪಾಪ ಯಾರೋ ಆ ಹುಡುಗ, ಅವನಿಗೆ ತಂದೆ ತಾಯಿ ಯಾರೂ ಇಲ್ವೇನೋ? ಅಲ್ಲಿ ನಿನ್ನನ್ನು ತುಂಬಾ ಹಚ್ಚಿಕೊಂಡಿದ್ದಾನೆ ಅನ್ಸುತ್ತೆ. ಅವನು ನಿನ್ನ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಂಡು ನನ್ನಲ್ಲಿ ಮಾತಾಡಿದ. ಶಾಹಿಲ್ ಹೇಳಿದ, ಅಮ್ಮ ನೀನು ಎಲ್ಲರೂ ಮೆಚ್ಚುವಂತಹ ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀಯ. ಇಲ್ಲದಿದ್ದರೆ ನಾನೇ ಅವನಿಗೆ ತಾಯಿಯನ್ನು ಹುಡುಕಿ ಕೊಡುವ ಪರಿಸ್ಥಿತಿ ಒದಗಿ ಬರುತ್ತಿತ್ತು. ಅವನಲ್ಲಿ ನಿನ್ನ ತಾಯಿ ಇನ್ನೂ ಬದುಕಿದ್ದಾರೆಂದು ಸುಳ್ಳು ಹೇಳಿ ನಂಬಿಸಿದ್ದೆ. ಅಮ್ಮ, ಇನ್ನು ಮುಂದೆ ನೀನೇ ಅವನ ತಾಯಿಯ ಪ್ರತಿರೂಪವಾಗಿ ವಾರಕ್ಕೊಮ್ಮೆ ಫೋನ್ ಮಾಡಿ ಮಾತಾಡಿಸ್ತಾ ಇರಬೇಕು. ನಿನ್ನಿಂದಾಗಿ ಎಲ್ಲವನ್ನೂ ಕಳೆದುಕೊಂಡು ಅನಾಥನಾಗಿ ತಾಯಿ ಪ್ರೀತಿಗಾಗಿ ಹಂಬಲಿಸುತ್ತಿರುವ ಅವನಿಗೆ ಸ್ವಲ್ಪ ದಿನವಾದರೂ ನೆಮ್ಮದಿ ಸಿಗಬಹುದು. ಶಾಹಿಲ್, ಅದೇನೂಂತ ಸರಿಯಾಗಿ ಬಿಡಿಸಿ ಹೇಳೋ, ನಿನ್ನ ಒಂದೊಂದು ಮಾತು ಕೇಳಿಸುತ್ತಿದ್ದರೆ ನನ್ನ ಮೈಯೆಲ್ಲ ಜುಮ್ಮೆನಿಸುತ್ತಾ ಇದೆ. ಶಾಹಿಲ್ ತನ್ನ ತಾಯಿಯ ಜೊತೆ ಆದಿಲ್ನ ಜೀವನದಲ್ಲಿ ನಡೆದ ಎಲ್ಲ ಕಥೆಯನ್ನು ಒಂದೊಂದಾಗಿ ಚಾಚೂ ತಪ್ಪದೆ ವಿವರಿಸಿ ಹೇಳಿದ. ಆದಿಲ್ನ ಜೀವನದ ಕಣ್ಣೀರ ಕಥೆ ಕೇಳಿ ಆಯಿಷಾದರ ಕಣ್ಣುಗಳು ತೇವಗೊಂಡವು. ಇಷ್ಟು ಚಿಕ್ಕ ಪ್ರಾಯದಲ್ಲಿ ಹೃದಯದ ಕಾಯಿಲೆಯಿಂದ ಬಳಲುತ್ತಾ ಎಲ್ಲರನ್ನೂ ಕಳೆದುಕೊಂಡು ಅನುಭವಿಸುತ್ತಿರುವ ಆ ಹುಡುಗನ ನೋವಿನ ಕಥೆ ಕೇಳಿ ಆಯಿಷಾದ ತುಂಬಾ ಸಂತಾಪ ಪಟ್ಟರು.
ಆಯಿಷಾದ ತನ್ನ ಮಗ ಶಾಹಿಲ್ ನಲ್ಲಿ ಹೇಳಿದರು, ಶಾಹಿಲ್ ನನಗೆ ನೀನು ಬೇರೆ ಅಲ್ಲ ಆದಿಲ್ ಬೇರೆ ಅಲ್ಲ ಕಣೋ. ನಿನಗೆ ತೋರಿಸುತ್ತಿದ್ದ ಪ್ರೀತಿಗಿಂತ ಇನ್ನು ಮುಂದೆ ಒಂದು ಪಟ್ಟು ಅಧಿಕ ಪ್ರೀತಿ ಅವನಿಗೆ ತೋರಿಸುತ್ತೇನೆ. ಇನ್ನು ಮುಂದೆ ಆದಿಲ್ ನನ್ನ ಮಗನೆಂದು ತಿಳಿದು ಅವನಿಗೆ ಕರೆ ಮಾಡಿ ಮಾತಾಡುತ್ತಾ ನಾನೇ ತಾಯಿ ಪ್ರೀತೀನ ತುಂಬುತ್ತೇನೆ. ನೀನು ಅವನ ಬಗ್ಗೆ ತಲೆಕೆಡಿಸದೆ ನಿಶ್ಚಿಂತೆಯಿಂದಿರು ಎಂದರು. ಅಮ್ಮ ನೀನು ನಿರ್ಜೀವ ಶಿಲೆಯಂತಿದ್ದ ನನ್ನ ಗೆಳೆಯ ಆದಿಲ್ ಗೆ ತಾಯಿ ಸ್ಥಾನವನ್ನು ಕೊಟ್ಟು ಮರುಜೀವ ಕೊಡ್ತೇನೆಂದು ಹೇಳಿದ್ಯಲ್ಲ, ಈ ನಿನ್ನ ಋಣವನ್ನು ಹೇಗೆ ತೀರಿಸಲೆಂದು ನನಗೆ ಗೊತ್ತಾಗ್ತಾ ಇಲ್ಲ. ನಿಜವಾಗಲೂ ನೀನು ಒಬ್ಬ ತ್ಯಾಗಮಯಿ ಅಮ್ಮ. ಶಾಹಿಲ್ ಇಷ್ಟು ದೊಡ್ಡ ಮಾತುಗಳನ್ನಾಡಿ ನನ್ನ ಎತ್ತರಕ್ಕೇರಿಸಬೇಡ ಮಗಾ, ಇದು ಆ ಅನಾಥ ಜೀವಕ್ಕೆ ನಾನು ಕೊಡುವ ಚಿಕ್ಕ ಉಡುಗೊರೆ ಎಂದು ತಿಳಿದುಕೋ. ಶಾಹಿಲ್ ಹೇಳಿದ, ಅಮ್ಮ ನಿಮ್ಮ ದುಆದ ಆಶೀರ್ವಾದ ಒಂದಿದ್ದರೆ ಖಂಡಿತಾ ಆದಿಲ್ ಅನುಭವಿಸುತ್ತಿರುವ ಹೃದಯದ ಕಾಯಿಲೆಯಿಂದ ಬೇಗನೆ ಗುಣಮುಖನಾಗುತ್ತಾನೆ ಎನ್ನುತ್ತಾ ತನ್ನ ತಾಯಿಯಲ್ಲಿ ಹೇಳಿ ಕರೆ ಸ್ಥಗಿತಗೊಳಿಸಿದನು. ಮುಂದೆ ಆಯಿಷಾದ ಸಮಯ ಸಿಕ್ಕಾಗ ತಾಯಿ ಇಲ್ಲದ ಕೊರಗುತ್ತಿದ್ದ ಆದಿಲ್ ನನ್ನು ತನ್ನ ಮಗನೆಂದು ತಿಳಿದು ಗುಟ್ಟಾಗಿ ಅವನಲ್ಲಿ ಕರೆ ಮಾಡಿ ಮಾತನಾಡತೊಡಗಿದರು. ಇದರಿಂದ ಆದಿಲ್ ಗೆ ಆ ತಾಯಿಯ ಜೊತೆ ನಂಟು ಇನ್ನಷ್ಟು ಬೆಳೆಯಿತು. ಅವನು ತನ್ನ ಮನಸ್ಸಿನ ದುಃಖ ದುಮ್ಮಾನಗಳನ್ನೆಲ್ಲ ಮರೆತು ಆಯಿಷಾದರೇ ತನ್ನ ಹೆತ್ತವರೆಂದು ತಿಳಿದು ಅವರಲ್ಲಿ ಮಾತಾಡುತ್ತಾ ತನ್ನ ನೋವನ್ನೆಲ್ಲ ಮರೆಯುತ್ತಾ ಬಂದ. ಅಂದೊಂದು ದಿನ ಗುರುಗಳ ಹೇಳಿಕೆಯಂತೆ ಶಾಹಿಲ್ ಆ ಸಂಸ್ಥೆಯ ವಿದ್ಯಾರ್ಥಿಗಳನ್ನೆಲ್ಲ ಒಟ್ಟು ಸೇರಿಸಿ ಮೈದಾನದಲ್ಲಿದ್ದ ಹೊಂಡಗಳಿಗೆ ಕಲ್ಲು ಮಣ್ಣು ಹಾಕಿ ಮುಚ್ಚಿಸುವ ಕೆಲಸವನ್ನು ಅವನೇ ಖುದ್ದಾಗಿ ಮುಂದೆ ನಿಂತು ಮಾಡಿಸುತ್ತಿದ್ದ. ಆದಿಲ್ ಅವರು ಮಾಡುವ ಕೆಲಸವನ್ನು ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತು ನೋಡುತ್ತಿದ್ದ. ಅಷ್ಟರಲ್ಲೇ ಆ ಗುಂಪಿನಲ್ಲಿ ಇದ್ದ ವಿದ್ಯಾರ್ಥಿಗಳ ಪೈಕಿ ಒಬ್ಬ ಹುಡುಗ ಶಾಹಿಲ್ ನಲ್ಲಿ ಹೇಳಿದ, ಲೋ ಶಾಹಿಲ್ ನೀನು ಮಾಡುವುದು ಸರೀಂತ ನಮಗೆ ತೋಚುತ್ತಿಲ್ಲ ಕಣೋ, ನಮಗೊಂದು ನ್ಯಾಯ ಅವನಿಗೊಂದು ನ್ಯಾಯಾನ? ಶಾಹಿಲ್ ಆ ವಿದ್ಯಾರ್ಥಿಯ ಮಾತು ಕೇಳಿ ಅವನ ಮುಖವನ್ನೇ ದಿಟ್ಟಿಸಿ ನೋಡುತ್ತಾ ಹೇಳಿದ, ಅದೇನೂಂತ ಸರಿಯಾಗಿ ಹೇಳೋ, ನಿನ್ನ ಮಾತಿನ ಅರ್ಥ ಏನೂಂತ ತಲೆಗೆ ಹತ್ತುತ್ತಾ ಇಲ್ಲ ಎಂದ. ಲೋ ಶಾಹಿಲ್ ನಾವು ಕೂಡ ಆದಿಲ್ ನನ್ನು ಈ ಸಂಸ್ಥೆಗೆ ಕಾಲಿಟ್ಟ ದಿನದಿಂದ ಅವನ ನಡವಳಿಕೆಗಳನ್ನು ಗಮನಿಸುತ್ತಾ ಇದ್ದೇವೆ. ನೀನು ಎಲ್ಲಾ ವಿದ್ಯಾರ್ಥಿಗಳನ್ನು ಕರೆದು ಮುಂದೆ ಪ್ರತಿಯೊಂದು ಕೆಲಸವನ್ನು ಮಾಡಿಸ್ತೀಯ. ಅವನು ಕೂಡ ನಮ್ಮಂತೆ ಈ ಸಂಸ್ಥೆಯ ವಿದ್ಯಾರ್ಥಿ ತಾನೆ, ಅವನ ಕೈಯಲ್ಲೇಕೋ ಇದುವರೆಗೂ ಒಂದು ಕೆಲಸಾನೂ ಮಾಡಿಸ್ತಾ ಇಲ್ಲ, ಅವನೇನು ದೊಡ್ಡ ಶ್ರೀಮಂತನಾ ಅಥವಾ ನಿಮ್ಮ ಸಂಬಂಧಿಕನಾ? ಆ ವಿದ್ಯಾರ್ಥಿ ಆಡಿದ ಮಾತು ಕೇಳಿ ಶಾಹಿಲ್ ಗೆ ಒಮ್ಮೆಲೆ ಕರೆಂಟ್ ಶಾಕ್ ಹೊಡೆದಂತಾಯಿತು. ಅವನ ಪ್ರಶ್ನೆಗೆ ಉತ್ತರ ಕೊಡಲು ನಾಲಗೆ ಹೊರ ಬರದೆ ಮಂಕಾಗಿ ಚಡಪಡಿಸತೊಡಗಿದ. ಇದನ್ನೆಲ್ಲ ದೂರದಿಂದ ಆಲಿಸುತ್ತಿದ್ದ ಆದಿಲ್ ಅವರ ಹತ್ತಿರ ಬಂದು ಹೇಳಿದ, ಶಾಹಿಲ್ ಇಷ್ಟು ದಿನಗಳಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಸೇರಿ ಕೆಲಸ ಮಾಡಲು ಬರುತ್ತೇನೆನ್ನುವಾಗ ನೀನು ನನ್ನನ್ನು ಕೆಲಸ ಮಾಡಬೇಡ ಎಂದು ಹೇಳಿ ತಡೆಯುತ್ತಿದ್ದೆ. ಇನ್ನು ಮುಂದೆ ನೀನು ಹೇಳಿದಂತೆ ನಾನು ಕೇಳೋದಿಲ್ಲ, ನಾನು ನನ್ನ ಕೈಯಲ್ಲಾಗುವ ಕೆಲಸ ಮಾಡ್ತೇನೆ ಎನ್ನುತ್ತಾ ಮೈದಾನದ ಮೂಲೆಯಲ್ಲಿದ್ದ ಕಲ್ಲುಗಳನ್ನು ಮುಷ್ಟಿಯಿಂದ ಎತ್ತಿ ತಂದು ಅಲ್ಲಿದ್ದ ಹೊಂಡಗಳಿಗೆ ತುಂಬಿಸಲು ಮುಂದಾದ. ಶಾಹಿಲ್ ಆದಿಲ್ ನಲ್ಲಿ ಕೆಲಸ ಮಾಡಬೇಡ ಎಂದು ಎಷ್ಟು ಹೇಳಿದರೂ ಅವನ ಮಾತಿಗೆ ಬೆಲೆಕೊಡದೆ ಬೇಗ ಬೇಗನೆ ಓಡುತ್ತಾ ಕಲ್ಲುಗಳನ್ನು ಹೊತ್ತು ತಂದು ಹೊಂಡಗಳಿಗೆ ತುಂಬಿಸುತ್ತಿದ್ದ. ಉಳಿದ ವಿದ್ಯಾರ್ಥಿಗಳು ಅವನನ್ನು ನೋಡಿ ಶಹಬ್ಬಾಸ್ ಆದಿಲ್ ಎನ್ನುತ್ತಾ ಅವನನ್ನು ಹೊಗಳುತ್ತಾ ಹುರಿದುಂಬಿಸಿದರು. ಶಾಹಿಲ್ ಮಾತ್ರ ಅವನಿಗೆ ಹೃದಯದ ತೊಂದರೆ ಇದ್ದ ಕಾರಣ ಇದರಿಂದ ಆದಿಲ್ ಗೆ ಏನಾಗುತ್ತೋ ಎಂದು ತಿಳಿದು ಹೆದರಿಕೆಯಿಂದ ಇದ್ದನು. ಎಲ್ಲ ವಿದ್ಯಾರ್ಥಿಗಳು ಕತ್ತಲಾಗುವುದಕ್ಕಿಂತ ಮುಂಚೆ ಗುರುಗಳು ಕೊಟ್ಟ ಕೆಲಸ ಮುಗಿಸಿ ಸ್ನಾನ ಮಾಡಲು ಹೊರಟರು. ಸ್ನಾನ ಮಾಡಿ ಎಲ್ಲರೂ ಮಸೀದಿಗೆ ಹೋಗಿ ನಮಾಜ್ ಮಾಡಿ ಬಂದು ತಮ್ಮ ಕೋಣೆಗೆ ಹೊರಟರು. ಆದಿಲ್ ಸಂಸ್ಥೆಗೆ ಸೇರಿ ಇಷ್ಟು ದಿನಗಳಾದರೂ ಅವನು ಯಾವುದೇ ಕೆಲಸ ಮಾಡದ ಕಾರಣ ಅಂದು ಗೆಳೆಯರ ಚುಚ್ಚು ಮಾತನ್ನು ಕೇಳಿ ಕೆಲಸ ಮಾಡಿ ಸುಸ್ತಾಗಿ ಕೋಣೆಯಲ್ಲೇ ಬಂದು ಮಲಗಿದ್ದ. ಶಾಹಿಲ್ ಅವನ ಹತ್ತಿರ ಕುಳಿತು ಪುಸ್ತಕ ತೆರೆದು ಓದುತ್ತಾ ಇದ್ದ. ಸ್ವಲ್ಪ ಸಮಯದ ನಂತರ ಆದಿಲ್ ಎದೆಗೆ ಕೈಯಿಟ್ಟು ಅಮ್ಮಾ. ಹೃದಯದ ಕಾಯಿಲೆಯಿಂದ ಬಳಲುತ್ತಿದ್ದ ಆದಿಲ್ಗೆ ವಿದ್ಯಾರ್ಥಿಗಳ ಜೊತೆ ಕೆಲಸ ಮಾಡಿ ಎದೆ ನೋವು ಉಂಟಾಗಿದೆ. ಇದರಿಂದ ಅವನಿಗೆ ಏನಾದರೂ ಪರಿಣಾಮ ಬೀರಬಹುದಾ? ಕಂಟಿನ್ಯೂಡ್.